ಧರ್ಮಸ್ಥಳದಲ್ಲಿ ಎಸ್ಐಟಿ ತನಿಖೆ ಚುರುಕು. ಏಳನೇ ದಿನದ ಸಮಾಧಿ ಶೋಧ ಕಾರ್ಯ ಬಿರುಸು. ಬಂಗ್ಲೆಗುಡ್ಡದಲ್ಲಿ ಬಿರುಸಿನ ತಲಾಶ್. ರಮ್ಯಾ ವಿರುದ್ಧ ಅಶ್ಲೀಲ ಪದ ಬಳಕೆ ಪ್ರಕರಣ, ಹದಿನೈದು ಮಂದಿ ಗುರುತು, ನಾಲ್ವರ ಬಂಧನ. ಕಾಕಿ ಡ್ರಿಲ್ ವೇಳೆ ಕ್ಷಮೆ ಕೇಳಿದ ಕಿಡಿಗೇಡಿಗಳು. ಸರ್ಕಾರದ ವಿರುದ್ಧ ಸಾರಿಗೆ ನೌಕರರ ಸಮರ. ಊರಿಗೆ ತೆರಳಲು ಬಂದವರು ನಿಲ್ದಾಣದಲ್ಲೇ ಲಾಕ್. ಬಸ್ಗಳಿಲ್ಲದೆ ಪ್ರಯಾಣಿಕರು ಕಂಗಾಲು. ಖಾಸಗಿ ಬಸ್ಗಳ ಬೇಕಾಬಿಟ್ಟಿ ವಸೂಲಿಗೆ ಕಕ್ಕಾಬಿಕ್ಕಿ. ಉಚಿತ ಅಂತ ಖಾಸಗಿ ಬಸ್ ಏರಿದ್ರೆ ಫಜೀತಿ. ಮಹಿಳೆಯರು ಪ್ರಯಾಣಿಕರು ಪರದಾಟ. ಬೇಡಿಕೆ ಈಡೇರಿಕೆಗೆ ನೌಕರರ ಮುಷ್ಕರ. ಸಿಎಂ ನಿರ್ಧೆ ಸೋಂಬೇರಿತನ ಬಿಟ್ಟು ಸಮಸ್ಯೆ ಬಗೆಹರಿಸಲಿ. ಸರ್ಕಾರದ ವಿರುದ್ಧ ಅಶೋಕ್ ಕೆಂಡ.